Hi guys, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತೇನಪ್ಪ ಲಾಗು ಅಂದರೆ ಫಾರಮ್ದು ಅದೆಲ್ಲ ಐಟಮ್ಗಳೆಲ್ಲ ಕ್ಲೀನ್ ಮಾಡ್ತೀವಿ, ತೋರಿಸ್ತೀನಿ. ಮತ್ತು ಪೈಪ್ಲೈನ್ ಎಲ್ಲ ಕ್ಲೀನ್ ಮಾಡಬೇಕು ಇವತ್ತು, ಅದೆಲ್ಲ ತೋರಿಸ್ತೀನಿ ಗೈಸ್. ಈಗ ಬನ್ನಿ, ಮೇವು ಕುಯ್ಬೇಕು. ಫಸ್ಟ್ ಮೇವು ಕುಯ್ದು ದನಿಗೆ ಹಾಕ್ಬಿಟ್ಟು ಬರೋಣ. ಅದು ಮುಗ್ದಾದ ನೋಡ್ಬೋದು, ಅಲ್ಲಿ ಕ್ಲೀನ್ ಮಾಡ್ತಾವ್ರೆ. ತೋರಿಸ್ತೀನಿ ಆಮೇಲೆ ಬಂದು ಹೆಂಗೆ ಕ್ಲೀನ್ ಮಾಡ್ತೀವಿ ಅಂತ. ಮಾಮೂಲಿ ಪಾತ್ರೆ ಹೆಂಗೆ ತೊಳಿತವೆ ಹಂಗೆ ತೊಳಿತೀವಿ ಅದನ್ನ. ಪೈಪ್ಲೈನ್ ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ. ಅದೆಲ್ಲ ಹಾಕ್ಬಿಟ್ಟು ತೋರಿಸ್ತೀನಿ ಗೈಸ್. ಗೈಸ್ ನೋಡ್ಬೋದು, ಈ ಥರ ಇರುತ್ತೆ. ಮೂರು ಥರ ಡಿವೈಡ್ ಮಾಡ್ತೀವಿ. ಹಿಂಗೆ ಮೂರು ಥರ ಡಿವೈಡ್ ಮಾಡಿ ಬೆಳಗೋದು. ನೋಡ್ಬೋದು, ಮೂರು ಡಿವೈಡ್ ಮಾಡಿದ್ದೀವಿ. ಅಲ್ಲೂ ಐತೆ. ನೀರೊಂದು ಮಾಮೂಲಿ ಇದೇ ಥರ ಬೆಳ್ಕೊಬಿಡ್ತೀವಿ. ಇದೇನು ಬಿಚ್ಚಕ್ಕಾಗಲ್ಲ. ಈ ಥರದೊಂದು ಪಾರ್ಟ್ ಬರುತ್ತೆ, ಅದು ಬೇಕಾದ್ರೆ ಹಾಕೋತೀವಿ, ಬೇಡ ಅಂದರೆ ಕೋಳಿ ದಬಾಕ್ಬಿಡುತ್ತೆ ಗೋಸ್ಕರ, ನೀರು ದಬಾಕ್ಬಿಡುತ್ತೆ. ಅದು ವೈಟ್ ತಡಿಕೋಸ್ಕರ ಹಾಕೋದಷ್ಟೇ, ಅದೇನು ಪ್ರಯೋಜನ ಇಲ್ಲ. ಆದರೆ ನಾವು ಅದು ಬಳಸೋದಿಲ್ಲ ಜಾಸ್ತಿ. ಅದು ಅಲ್ಲ ಐತೆ, ತೋರಿಸ್ತೀನಿ ಅದನ್ನ. ಕೂರ್ ಬರೋಣ, ಆಮೇಲೆ ಬಂದು ಕಂಟಿನ್ಯೂ ಮಾಡ್ತೀನಿ. ಮತ್ತು ಈಗ ಮೇವು ತೊಗೊಯ್ತಾ ಇದ್ದೀನಿ. ಬನ್ನಿ, ಅಲ್ಲಿ ದನಿಗೆ ಮೇವು ಹಾಕ್ಬಿಟ್ಟು ಬರೋಣ. ಮೇವು ಹಾಕ್ಬಿಟ್ಟು ಬಂದು ಆಮೇಲೆ
ಮಾಮೂಲಿ ಪಾತ್ರೆ ಹೆಂಗೆ ತೊಳಿತೀವೋ ಅದೇ ಥರ ಸೇಮ್ ಅದೇ ಥರ ತೊಳೆಯೋದಷ್ಟೇ, ಇನ್ನೇನು ತೊಳೆಯೋಲ್ಲ. ಸ್ವಲ್ಪ ಕ್ಲೀನಾಗಿ ತೊಳಿತೀವಿ ಅಷ್ಟೇ, ಕರ ಹಿಡಿಬಾರ್ದು ಅಂತ. ಅದಕ್ಕೋಸ್ಕರ ನೋಡುವ ಸಪ್ರೇಟ್ ಮಾಡಿದ್ದೀವಿ. ಆಗಲೇ ತೋರಿಸ್ದೆ ಹೆಂಗೆ ಹೆಂಗೆ ಸಪ್ರೇಟ್ ಮಾಡಿದ್ದೀನಿ ಅಂತ. ಈಗ ಬನ್ನಿ, ನಮ್ಮಮ್ಮ ಮಾಡಿರೋದು ವೀಡಿಯೋನ, ಎಲ್ಲೋ ಆಚೆ ಕಡೆ ಹೋಗಿದೆ ಸ್ವಲ್ಪ, ನಮ್ಮಮ್ಮ ಮಾಡಿದ್ದಾರೆ ನೋಡಿ ವೀಡಿಯೋನ.
ಆಯನು ಲಕ್ಷ್ಮಿ, ಆಯನು.
ಹಾಯ್.
ನೀನು ಆಯನು ಲಕ್ಷ್ಮಿ. ನಾನು ಅನ್ನು ಲಕ್ಷ್ಮಿ.
ಏನ್ಕೆ ಅಂತ ಈಗ ನೀನು?
ಅನ್ನು.
Say bye.
Guys ನೋಡ್ಬೋದು, ಪಿಟ್ ಮಾಡ್ತಾ ಇದೀವಿ. ಯಾವ ಕಂಪ್ನಿ ಅಂದರೆ ಬಟರ್ಫ್ಲೈ ಅಂತ. ಇದು ಅಗಲ 6 ಅಡಿ ಬರುತ್ತೇನೋ, 6 ಅಡಿ ಬರುತ್ತೆ. ಉದ್ದ 120 ಅಡಿ ಬರುತ್ತಂತೆ. ನೋಡ್ಬೋದು, ಎಲ್ಲ ತೆಗಿತಾ ಇದ್ದೀವಿ. ಹಳೆ ಮೆಸ್ಸ ಎಲ್ಲ ಕಟ್ಟಾಗ್ಬಿಟ್ಟೈತೆ. ಚೇಂಜ್ ಮಾಡ್ತಾ ಇರಬೇಕು ಹೋದಂಗೆ ಹೋದಂಗೆಲ್ಲ. ನೋಡ್ಬೋದು, ಎಲ್ಲ ತೆಗ್ದಾದ್ಮೇಲೆ ತಿರ್ಗಾ ಪಿಟ್ ಮಾಡಬೇಕು. ನೋಡು, ಲೇಬರ್ ಮತ್ತು ನಮ್ಮ ತಂದೆಯವರು ಪಿಟ್ ಮಾಡ್ತವ್ರೆ. ಬನ್ನಿ, ಈಗ ಪಿಟ್ ಮಾಡ್ಮೇಲೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಇದು ಎಲ್ಲ ತಾವು ಪಿಟ್ ಮಾಡಲ್ಲ, ಎಲ್ಲೆಲ್ಲಿ ಹೋಗೈತೆ ಅಲ್ಲಲ್ಲಿ ಮಾತ್ರ ಪಿಟ್ ಮಾಡ್ತೀವಿ. ಅಲ್ಲೊಂದು ಸ್ವಲ್ಪ ಹೋಗೈತೆ ಆ ಕಡೆ ಸೈಡ್ಗೆ, ಈ ಕಡೆ ಇದು ಪೂರ್ತಿ ಹೋಗ್ಬಿಟ್ಟೈತೆ.
ಬನ್ನಿ ಗೈಸ್, ಈಗ ಹೋಗಿ ನಾಷ್ಟ ಮಾಡ್ಕೊ ಬರೋಣ, ಆಮೇಲೆ ಬಂದು ಕಂಟಿನ್ಯೂ ಮಾಡ್ತೀನಿ. ಗೈಸ್, ಹೇಳಿದ್ನಲ್ಲ ಪೈಪ್ಲೈನ್ ಕ್ಲೀನ್ ಮಾಡಬೇಕು ಅಂತ, ಪೈಪ್ಲೈನ್ ಕ್ಲೀನ್ ಮಾಡ್ತಾ ಇದ್ದೀವಿ. ನೋಡ್ಬೋದು, H2O2 ಅಂತಾರೆ ಇದಕ್ಕೆ. ಆಸಿಡ್ ಥರನೇ ಇದು, ಸೇಮ್ ಆಸಿಡ್ ಥರ ಇರುತ್ತೆ. ತೋರಿಸ್ತೀನಿ ಏನು ಮಾಡ್ತೀವಿ ಅಂತ, ಪೈಪ್ಲೈನ್ಗೆ ಹೆಂಗೆ ಹೆಂಗೆ ಹಾಕ್ತೀವಿ ಅಂತ. ಡ್ರಮ್ಗೆ ಹಾಕಿ ಬಿಟ್ಬಿಡ್ತೀವಿ ಒಂದೆರಡು ದಿವಸ. 2 ದಿವಸ ಡ್ರಮ್ಗೆ ಹಾಕಿ ಬಿಟ್ಬಿಟ್ಟು ಕ್ಲೀನ್ ಮಾಡೋದು. ಬನ್ನಿ ಈಗ ಹೋಗೋಣ. ಪೈಪ್ ಎಲ್ಲ ಇದು ಪ್ಯಾಕ್ ಮಾಡೋಣ, ಪ್ಯಾಕ್ ಮಾಡ್ಬಿಟ್ಟು ಆಮೇಲೆ ಬಿಡೋಣ. ಗೈಸ್ ನೋಡ್ಬೋದು, ಎಲ್ಲ ತಾವು ನಿಪ್ಪಲ್ ಹತ್ರ ಹಿಂಗೆ ಥರ ಸಿಗಾಕಿದ್ದೀವಿ. ಸಿಗಾಕಾದ್ಮೇಲೆ ಏನಕ್ಕೋಸ್ಕರ ಕ್ಲೀನ್ ಮಾಡೋದು ಅಂದರೆ, ಈಗ ಒಳಗಡೆ ಎಲ್ಲ ಪಾಚಿ ಕಟ್ಕೊಬಿಟ್ಟಿರುತ್ತೆ. ಪಾಚಿ ಕಟ್ಕೊಂಡಿರೋದಕ್ಕೋಸ್ಕರ ಕ್ಲೀನ್ ಮಾಡ್ತೀವಿ. ಪಾಚಿ ಕಟ್ಕೊಂಡಿರೋದಕ್ಕೋಸ್ಕರ ಕ್ಲೀನ್ ಮಾಡ್ತೀವಿ ಗೈಸ್ ಇವೆಲ್ಲ. ಮತ್ತೆ ಬ್ಯಾಕ್ಟೀರಿಯಾಗಳೆಲ್ಲ ಇರುತ್ತೆ, ಅದಕ್ಕೋಸ್ಕರ ಗಂಟು ಕಟ್ಕೊಳ್ಳುತ್ತೆ, ನೆಗಡಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡೋದು. ಮತ್ತೆ ಈ ಬ್ಲಾಕ್ ಮಾಡ್ಬೇಕು, ಇಲ್ಲಿ ನೀರು ಬಂದ್ಬಿಡುತ್ತೆ ಆಚೆ ಕಡೆ, ಹಿಂಗೆ ಕಟ್ತೀವಿ ಇಲ್ಲಿ ತುದಿಲಿ. ಹಿಂಗೆ ಕಟ್ಬಿಟ್ರೆ ನೀರು ನಿಂತ್ಕೊಳ್ಳುತ್ತೆ. ಒಂದೆರಡು ದಿನ ಹಿಂಗೆ ಬಿಟ್ಟು ಆಮೇಲೆ ಆಚೆ ಕಡೆ ಬಿಟ್ಬಿಡ್ತೀವಿ ನೀರನ್ನ. ಎಲ್ಲ ಕ್ಲೀನ್ ಮಾಡಿ, ಡ್ರಮ್ ಎಲ್ಲ ಕ್ಲೀನ್ ಮಾಡಿ, ಕಂಪಲ್ಸರಿ ಡ್ರಮ್ ಕ್ಲೀನ್ ಮಾಡ್ತೀವಿ ಬ್ಯಾಚ್ ಬ್ಯಾಚ್ಗೂ. ಇದೊಂದು ಎರಡು ಮೂರು ಬ್ಯಾಚ್ಗೋಸ್ಕರ, ಎರಡು ಮೂರು ಬ್ಯಾಚ್ ಆದಮೇಲೆ ಕ್ಲೀನ್ ಮಾಡ್ತೀವಿ. ಈ ಥರ ಪೈಪ್ಲೈನ್ ಕ್ಲೀನ್ ಮಾಡೋದು. ಡ್ರಮ್ ಮಾತ್ರ ಕಂಪಲ್ಸರಿ ಕ್ಲೀನ್ ಮಾಡ್ತೀವಿ ಬ್ಯಾಚ್ ಬ್ಯಾಚ್ಗೂ. ಯಾಕಂದ್ರೆ ಡ್ರಮ್ಮಲ್ಲಿ ಕಡ್ಡಿ ಕಸ ಅವು ಇವು ಬಿದ್ದಿರುತ್ತೆ, ಅದೆಲ್ಲ ಕ್ಲೀನ್ ಆಗಬೇಕು. ಅವೆಲ್ಲ ಕ್ಲೀನ್ ಆಗಿರ್ಬೇಕು. ಅದಕ್ಕೋಸ್ಕರ ಡ್ರಮ್ ಅಂತೂ ಬ್ಯಾಚ್ ಬ್ಯಾಚ್ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಇನ್ನೇನಿಲ್ಲ, ಮೇಯ್ನ್ ಬೇಕಾಗಿರೋದೇ ನೀರು. ಕೋಳಿಗಳಿಗೆ ನೀರಲ್ಲಿ ಒಂಚೂರು ಎಫೆಕ್ಟ್ ಆಯಿತು ಅಂದರೆ ಲೂಸ್ ಮೋಷನ್ನು ಪ್ರತಿಯೊಂದು ಇದಾಗುತ್ತೆ. ಅದಕ್ಕೋಸ್ಕರ ಗಂಟ್ಲು ಕೆರೆತ, ಸೌಂಡು ಮೈನ್ ಇವೆ ಯೂತ್ರಿಂದನೇ ಬರೋದು. ಅದಕ್ಕೋಸ್ಕರ ಕ್ಲೀನ್ ಮಾಡಬೇಕು. ನೀರು ಕರೆಕ್ಟಾಗಿರಬೇಕು. ಆಮೇಲೆ ನೀರು ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ತಾರೆ ಮತ್ತೆ ಮತ್ತೆ ಹೆಂಗೈತೆ ನೀರು ಅಂತ. ಅದಕ್ಕೋಸ್ಕರ ನಾವು ಅಲ್ಲಲ್ಲೇ ಚೆಕ್ ಮಾಡಿಸ್ತಾ ಇರ್ತೀವಿ. ತೋರಿಸ್ತೀನಿ ಮತ್ತೊಂದು ದಿನ ಯಾವಾಗಾರ ಲ್ಯಾಬ್ ಟೆಸ್ಟು ಏನೋ ಪೇಪರ್ ಸಿಕ್ಕರೆ ತೋರಿಸ್ತೀನಿ ಹೋಗಿದಾಗ. ಮತ್ತು ಇನ್ನೇನಿಲ್ಲ, ಎಂಟು ಗಂಟೆನ ಮಾಡ್ಕೊಂಡು ಹೋಗ್ಬೇಕು. ಮಾಡಾದ್ಮೇಲೆ ಸಿಗ್ತೀನಿ, ಡ್ರಮ್ ಹತ್ರ ಸಿಗ್ತೀನಿ, ಹೆಂಗೆ ಹೆಂಗೆ ಹಾಕ್ತೀವಿ ಮೆಡಿಸನ್ನು ಅಂತ. ನೋಡ್ಬೋದು, ನಮ್ಮ ತಂದೆಯವ್ರು ಹಾಕ್ತವ್ರೆ ಈಗ H2O2ನ. ಹಾಕಪ್ಪ. ಎಷ್ಟು ದೂರದಿಂದ ಹಾಕಿ, ಯಾಕಂದರೆ ಹೆವಿ ಸ್ಟ್ರಾಂಗ್ ಇರುತ್ತೆ, ಎಲ್ಲ ಚರ್ಮ ಕಿತ್ತಾಕ್ಬಿಡುತ್ತೆ. ಗೈಸ್, ಮತ್ತೆ ತೋರಿಸ್ತೀನಿ, ಡ್ರಮ್ ಕ್ಲೀನ್ ಮಾಡ್ತೀವಿ ನೋಡ್ಬೋದು. ಗಲೀಜು ಸ್ವಲ್ಪ ಐತೆ ಡ್ರಮ್ಮಲ್ಲೆಲ್ಲ, ಡ್ರಮ್ಮಲ್ಲೆಲ್ಲ ಸ್ವಲ್ಪ ಗಲೀಜು ಐತೆ. ಕ್ಲೀನ್ ಮಾಡ್ತೀವಿ. ಈಗೆಲ್ಲ ಇದ್ ಬಿಟ್ಟಿದ್ದೀವಲ್ಲ, ಇದೆಲ್ಲ ಶನಿವಾರ ಇಲ್ಲಾಂದ್ರೆ ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ತೀವಿ. ಶನಿವಾರ ಮರಿ ಹೇಳಿದ್ದಾರೆ, ಈ ಶನಿವಾರ ಮರಿ ಹೇಳಿದ್ದಾರೆ. ಮತ್ತು ಇನ್ನೇನಿಲ್ಲ, ಮುಂದೆ ಮುಂದೆನೇ ಅಪ್ಡೇಟ್ ಮಾಡ್ತಾ ಇರ್ತೀನಿ ಗೈಸ್.
ಗೈಸ್, ನೋಡ್ಬೋದು, ಮೆಸ್ಸು ಟೈಟ್ ಮಾಡ್ತಾ ಇದ್ದೀನಿ, ಫಿನಿಶಿಂಗ್ ಬತ್ತೈತೆ. ಹಿಂಗೆ ಫಿನಿಶಿಂಗ್ ಮಾಡೋದು, ಲಾಸ್ಟಲ್ಲಿ ಟೈಟ್ ಮಾಡಿದ್ರೆ ಫಿನಿಶಿಂಗ್ ಬರುತ್ತೆ ಟೈಟಾಗಿ. ಮತ್ತು ನೋಡ್ಬೋದು, ಇದೆಲ್ಲ ಮಾಡಿದ್ದೀನಿ. ಎರಡು ಡ್ರಮ್ಗೂ ಮೆಡಿಸನ್ ಎಲ್ಲ ಹಾಕೈತೆ, ಚುಟಿ ಹೊಲ್ಟು ಎಲ್ಲ ಹಾಕಿದ್ದೀವಿ. ಪೈಪ್ಲೈನ್ ಎಲ್ಲ ಕ್ಲೀನ್ ಆಗುತ್ತೆ. 2-3 ದಿನ ಬಿಟ್ಕೊಂಡು ಕ್ಲೀನ್ ಮಾಡ್ತೀವಿ. ತಿರ್ಗಾ ನೀರೆಲ್ಲ ಬಿಟ್ಬಿಡ್ತೀವಿ. ಅದು ಬಿಟ್ಟಾದಮೇಲೆ ಕ್ಲೀನಾಗಿ ತಿರ್ಗಾ ಒಂದು ಅರ್ಧ ಗಂಟೆ ಆರುವೆ, ಒಂದು ಅರ್ಧ ಗಂಟೆ, ಒಂದು 10 ನಿಮಿಷ ಆರು ಕ್ಲೀನಾಗಿ ಎಲ್ಲ ಆ ನೀರು ಬರೋಕ್ಕಂಟ, ಬೇರೆ ನೀರು ಬರೋಕ್ಕಂಟ ಬಿಡ್ತಾನೆ ಇರ್ತೀವಿ, ಎಲ್ಲ ಕ್ಲೀನ್ ಮಾಡೋಕ್ಕಂಟ. ಅದೆಲ್ಲ ಆದಮೇಲೆ ಕ್ಲೀನಾಗಿ ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋದು. ಬೆಸ್ಟ್ ಪಾರ್ಟ್ ಅಂದರೆ ಅದೇ, ಕ್ಲೀನ್ ಮಾಡ್ತಾ ಇರಬೇಕು ಮಧ್ಯ ಮಧ್ಯ. ಅಂದರೆ ಬ್ಯಾಚ್ ಬ್ಯಾಚ್ಗೂ ಕ್ಲೀನ್ ಮಾಡಿಕೊಂಡ್ರೆ ರಿಸಲ್ಟ್, ಒಳ್ಳೆ ರಿಸಲ್ಟ್ ಬರುತ್ತೆ. ಈಗ ನಮ್ಮದು ಹೋದ ಬ್ಯಾಚ್ ರಿಸಲ್ಟ್ ಹೋಯ್ತು, ಹೇಳಿದ್ನಲ್ಲ, ಆಲಾಗಲ್ಲೇ ಹೇಳಿದ್ದೆ ಮೊದಲಾಗೆ. ಮತ್ತು ಶನಿವಾರ ಮರಿ ಅಂತ ಹೇಳೋರೆ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಕಟ್ ಮಾಡೋಣ.